ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ನಲ್ಲಿ ಸೇರಿಸೋದು, ಮೆಂಬರ್ನ ಯಾವ ಥರ ಸೇರಿಸೋದು. ಒಂದು ಏನಂದರೆ ರೇಷನ್ ಕಾರ್ಡ್ ನಂಬರ್ ಹಾಕಬೇಕು, ಮುಂದೆ ಅಂತ ಕೊಡಬೇಕು. ರೇಷನ್ ಕಾರ್ಡ್ನಲ್ಲಿ ಇರೋಲ್ಲ ಅವ್ರ ಸದಸ್ಯರನ್ನ ಯಾವ ಥರ ಸೇರಿಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಇರೋರ್ದು ಒಬ್ಬರದು ತಂಬು ತಗೋಬೇಕು. ನೋಡಿ, ಈಗ ಒಂದು ಹೊಸ ರೂಲ್ಸ್ ಬಂದಿದೆ. ತಂಬು ಕಂಪಲ್ಸರಿ ಬೇಕು, ಒ ಟಿ ಪಿ ಮೇಲೆ ವರ್ಕೇ ಆಗಲ್ಲ. ಇನ್ನು ಮೇಲೆ ಈ ವೆಬ್ಸೈಟು ಒ ಟಿ ಪಿ ಮೇಲೆ ವರ್ಕ್ ಆಗುತ್ತಿಲ್ಲ. ಸಿಂಪಲ್ ಆಗಿದೆ. ಕಂಪಲ್ಸರಿಯಾಗಿ ತಂಬು ಕೊಟ್ಟರೆ ಮಾತ್ರ ಅವರನ್ನು ಆ್ಯಡ್ ಮಾಡೋಕ್ಕೆ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಈ ಒಂದು ವಾರದಿಂದನೇ ಇದು ಆಗಿದೆ, ಅಪ್ಡೇಟ್ ಆಗಿದೆ. ಮೊದಲಿಗೆ ಹೊಸ ರೇಷನ್ ಕಾರ್ಡ್ನಲ್ಲಿ ಒ ಟಿ ಪಿ ಮೇಲೆ ಹಾಕ್ತಿದ್ದೀವಿ, ಯಾವ ಥರ ಬಂದ್ ಮಾಡಿದ್ರು ಅದೇ ಥರ ಇದನ್ನು ಕೂಡ ನೋಡಿ. ಬಯೋ ಮಂತ್ರ ಅಂತ ಕ್ಲಿಕ್ ಮಾಡಿಕೊಂಡು ಅವ್ರದ್ದು ತಂಬು ತೊಗೊಂಡು ಆಮೇಲೆ ಪರಿಶೀಲಿಸಿ ಮೇಲೆ ಕೊಡಬೇಕು. ಪರಿಶೀಲಿಸಿ ಮೇಲೆ ಕೊಟ್ಟ ಮೇಲೆ ಅದು ಡೈರೆಕ್ಟಾಗಿ ಹೋಗುತ್ತೆ. ಏನಾಗುತ್ತೆ, ರೇಷನ್ ಕಾರ್ಡ್ ಓಪನ್ ಆಗುತ್ತೆ. ಅವಾಗ ಸದಸ್ಯರನ್ನು ಸೇರಿಸಿ ಅಂತ ಒಂದು ಆಪ್ಷನ್ ಇರುತ್ತೆ, ಸದಸ್ಯರನ್ನು ಸೇರಿಸ್ಬೋದು. ನೋಡಿ, add or delete, address change, fair price shop change, ಮೂರು ಆಪ್ಷನ್ ಇದೆ. ಆ್ಯಡ್ ಆರ್ ಡಿಲೀಟ್ ಅಷ್ಟೇ, ಇವ್ರದ್ದು ಅಡ್ರೆಸ್ ಚೇಂಜ್ ಇಲ್ಲ, ಮತ್ತು ಅಂಗಡಿ ಹೆಸರು ಚೇಂಜ್ ಮಾಡೋದಿಲ್ಲ, ಕಾರ್ಡ್ ಟೈಪ್ ಅಪ್ಗ್ರೇಡ್ ಮಾಡೋದಿಲ್ಲ. B P L to A P L ಏನಾದ್ರು ಅಪ್ಗ್ರೇಡ್ ಮಾಡೋದಿದ್ರೆ ಅದು ಕ್ಲಿಕ್ ಮಾಡಬೇಕು. ನೋಡಿ, ಸದಸ್ಯರನ್ನು ಸೇರಿಸಿ ಅಂತ ಕೊಡಬೇಕು. ಕೊಟ್ಟ ಮೇಲೆ ನೆಕ್ಸ್ಟ್ ಏನಿದೆ, ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ಮುಂದೆ ಅಂತ ಕೊಡಬೇಕು. ಮುಂದೆ ಅಂತ ಕೊಟ್ಟ ಮೇಲೆ ನೆಕ್ಸ್ಟು ಮುಂದೆ ಅಂತ ಕೊಟ್ಟ ಮೇಲೆ ಇಲ್ಲಿ ಟರ್ಮ್ಸ್ ಕಂಡೀಷನ್ಗೆ ಕೊಟ್ಟು ಗೋ ಅಂತ ಕೊಡಬೇಕು. ಗೋ ಅಂತ ಕೊಟ್ಟ ಮೇಲೆ ಫಿಂಗರ್ ಐರಿಸ್ ಅಂತ ಇರುತ್ತೆ, ಫಿಂಗರ್ ಪ್ರಿಂಟ್ ಮೇಲೆ ಇರುತ್ತೆ. ಮುಂದೆ ಅಂತ ಕೊಟ್ಟು ಇಲ್ಲಿ ಬಯೋಮಂತ್ರ ಅಂತ ತಗೋಬೇಕು. ತೊಗೊಂಡ್ಮೇಲೆ ಕ್ಯಾಪ್ಚ ಯಾವ ಥರ ಇದೆಯೋ ಆ ಆ ಥರ ಕ್ಯಾಪ್ಚ ಹಾಕಿ ಬಯೋಮಂತ್ರ ಅಂತ ಕೊಡಬೇಕು. ಆಮೇಲೆ ಪರಿಶೀಲಿಸಿ ಅಂತ ಕೊಡಬೇಕು. ಎರಡು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಏನಿದೆ, ಬಯೋಮಂತ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಅವ್ರು ತಂಬು ಹಾಕಿದ ಮೇಲೆ ಪರಿಶೀಲಿಸಿ ಕೊಡಬೇಕು. ಪರಿಶೀಲಿಸಿ ಕೊಟ್ಟ ಮೇಲೆ ನೋಡಿ ಈ ಥರ ಆಪ್ಷನ್ ಬರುತ್ತೆ. ನೋಡಿ, ಇಲ್ಲಿ ಇವ್ರು ಏನಿದ್ದಾರೆ, ಇವ್ರ ಫ್ಯಾಮಿಲಿ ಹೆಡ್ ಅಂತ ಕೊಡಬೇಕು, ರಿಲೇಷನ್ ಟೈಪ್. ಯಾಕಂದರೆ ಮೊದಲಿಗೆ ಇರೋರು ಫ್ಯಾಮಿಲಿ ಹೆಡ್ ಬದಲು ಇವ್ರನ್ನೇ ಫ್ಯಾಮಿಲಿ ಹೆಡ್ ಅಂತ ಕೊಡಬೇಕು. ಫ್ಯಾಮಿಲಿ ಹೆಡ್ ಅಂತ ಕೊಟ್ಟ ಮೇಲೆ ಮೇನ್ ಆಕ್ಯುಪೇಷನ್ ಅನ್ಆರ್ಗನೈಸ್ಡ್ ಅಂದರೆ ಇವ್ರು ಲೇಬರ್ ಇರೋದ್ರಿಂದ ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತ ತೊಗೊತಾ ಇದೀವಿ. ಏನು ಸ್ಟೂಡೆಂಟ್ ಗಿಡೆಂಟ್ ಇದ್ರೆ ಅದರ್ಸ್ ಅಂತ ತೊಗೋಬಹುದು. ಇವ್ರು ಲೇಬರ್ ಆಗಿರೋದ್ರಿಂದ ಲೇಬರ್ಸ್ ಮೇಲೆ ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತ ತೊಗೊತಾ ಇದೀವಿ. ತೊಗೊಂಡು ಆಮೇಲೆ ಕ್ಯಾಸ್ಟ್ ವೆರಿಫೈ ಕ್ಯಾಸ್ಟ್ ಸರ್ಟಿಫಿಕೇಟ್, ಇವರು ವೀರಶೈವ ಲಿಂಗಾಯತ್ ಆಗಿರೋದ್ರಿಂದ ನೆಕ್ಸ್ಟ್ ಏನಿದೆ ಅದು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಹಾಕಬೇಕು. ಹಾಕಿ ವೆರಿಫೈ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಕೊಡಬೇಕು. ವೆರಿಫೈ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಇವ್ರದ್ದು ಕ್ಯಾಸ್ಟು ಮತ್ತು ಇನ್ಕಮು ಎರಡು ಒಂದೇ ಕಡೆ ತಗೊಳುತ್ತೆ. ತಗೊಂಡ ಮೇಲೆ ನೆಕ್ಸ್ಟ್ ಏನು ಉಳಿಸು ಅಂತ ಕೊಡಿ. ಉಳಿಸು ಅಂತ ಕೊಟ್ಟ ಮೇಲೆ ನೋಡಿ, ಇದೊಂದು ಆಧಾರ್ ಕಾರ್ಡ್ ನಂಬರೇ ಅದು. ನೋಡಿ, ಇಲ್ಲಿ ಏನಿದೆ ಇಂಪಾರ್ಟೆಂಟು, ಫ್ಯಾಮಿಲಿ ಹೆಡ್ಡು ಅವರಾಗಿದ್ದರಿಂದ ಇನ್ನು ಮೊದಲಿಗೆ ಇದ್ದವರು ಏನು ಮಗಳು ಇದ್ದಾರೆ, ಅವರು ಡಾಟರ್ ಅಂತ ಕೊಡಬೇಕು. ಹಸ್ಬೆಂಡ್ ಇಷ್ಟು ದಿನ ಫಾದರ್ ಅಂತಿತ್ತು, ಅವರು ಹಸ್ಬೆಂಡ್ ಅಂತ ಕೊಡ್ಬೇಕು. ಏನಾದರೂ ಕರೆಕ್ಟ್ ಚೇಂಜಸ್ ಮಾಡ್ಬೇಕಾಗಿದ್ರೆ ಫ್ಯಾಮಿಲಿ ಇವ್ರು ಏನು ಸಂಬಂಧ ಆಗುತ್ತೋ ಮೇಲೆ ಅದ್ರ ಪ್ರಕಾರ ಎಂಟ್ರ್ ಮಾಡಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಅದೊಂದು ರಿಸಿಪ್ಟ್ ಬರುತ್ತೆ. ಅದು ಫುಡ್ ಡಿಪಾರ್ಟ್ಮೆಂಟಿಗೆ ಹೋಗಿ ಕೊಟ್ಟರೆ ಅವರು ಅಪ್ರೂವ್ ಆದ ಮೇಲೆ ಈ ಸದಸ್ಯರು ಆ್ಯಡ್ ಆಗ್ತಾರೆ. ಅಲ್ಲಿವರೆಗೂ ಇಲ್ಲ, ಅಪ್ರೂವ್ ಆಗೋವರೆಗೂ ಅದು ಆ್ಯಡು ಆಗೋದಿಲ್ಲ. ನೋಡಿ, ಸಬ್ಮಿಟ್ ಕೊಟ್ಟಿದ್ವಿ, ಬಂದಿರೋ ರಿಸಿಪ್ಟು ಕಸ್ಟಮರ್ಗೆ ಕೊಟ್ಟರೆ ಅವ್ರು ಫುಡ್ ಡಿಪಾರ್ಟ್ಮೆಂಟಿಗೆ ಹೋಗಿ ಕೊಟ್ಟರೆ ಅಪ್ರೂವ್ ಆದರೆ ಮಾತ್ರ ಇದು ಯಾ ಯಾವ ಥರ ಏನು ಮಾಡಿದ್ವಿ ತಿದ್ದುಪಡಿ ಅದ್ರ ಪ್ರಕಾರನೇ ಆಗುತ್ತೆ. ಆದ ಮೇಲೆ ನೆಕ್ಸ್ಟ್ ಮಂತು ಇದು ಅಪ್ಡೇಟ್ ಆದ ಮೇಲೆ ರೇಷನ್ ಬರುತ್ತೆ ರೀ. ನೋಡಿ, ಇಷ್ಟೇ ಸಿಂಪಲ್ ಆಗಿದೆ. ಯಾರ್ಯಾರು ಈ ವಿಡಿಯೋ ನೋಡಿದರೆ ಎಲ್ಲರೂ ಶೇರ್ ಮಾಡಿ. Thanks for watching. Subscribe ಮಾಡಿ ನಮ್ಮ channel. Thank you so much.